ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಅದ್ಭುತವಾಗಿ ಪ್ರಾತ್ ಪಾತ್ರ ಅಭಿನಯಿಸುತ್ತಿದ್ದಂಥ ತಾಂಡವ್ ಅವರು ಏನಿಲ್ಲ ಅಂತ ಹೇಳ್ಬೋದು. ನಿಜಕ್ಕೂ ಕೂಡ ಇದೊಂದು ಆಘಾತಕಾರಿಯಾದ ಸುದ್ದಿ. ಹಾಗಾದ್ರೆ ಏನಾಗಿದೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ತಾಂಡವ್ ತುಂಬಾ ಅತಿ ದೊಡ್ಡ ಪಾತ್ರವನ್ನು ನಿರ್ವಹಿಸಿರುವಂಥ ಅತಿ ದೊಡ್ಡ ಕಲಾವಿದ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇನ್ನು ತಾಂಡವ್ ಅವರು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ತುಂಬಾ ಅದ್ಭುತವಾಗಿ ಅಭಿನಯಿಸುತ್ತಿದ್ದರು. ಮತ್ತು ಶ್ರೇಷ್ಠನ ಮದುವೆ ಆಗೋದ್ರ ಮೂಲಕ ಇಡೀ ಜನರಿಗೆ ಒಂದು ರೀತಿ ನೋವನ್ನು ಕೂಡ ಕೊಟ್ಟಿದ್ದರು. ಭಾಗ್ಯ ಕೂಡ ನೋವು ಕೊಡುವಂಥ ಪಾತ್ರವನ್ನು ಇವರು ಮಾಡ್ತಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಈಗ ತಾಂಡವರು ಸೀರಿಯಲ್ ಹೊರ ಬಿದ್ದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೌದು, ಇತ್ತೀಚೆಗೆ ನೀವು ನೋಡ್ತಿರ್ಬೋದು, ಭಾಗ್ಯಲಕ್ಷ್ಮಿ ಸೀರಿಯಲ್ ಹೋಗಿ ಈಗ ಪೂಜಾ ಲಕ್ಷ್ಮಿ ಎಂಬ ಸೀರಿಯಲ್ ಆಗಿದೆ ಎಂಬುದು ಜನರ ಅಭಿಪ್ರಾಯವಾಗಿದೆ. ಇನ್ನು ಭಾಗ್ಯಲಕ್ಷ್ಮಿದು ಭಾಗ್ಯ ಕಥೆನೇ ಇಲ್ಲಿ ಮುಂದುವರಿತಿಲ್ಲ, ಬಾರಿ ಬರೀ ಪೂಜಾ ಕಥೆ ಮುಂದುವರಿಸ್ತಿದ್ದಾರೆ. ಈ ಎಲ್ಲ ಕಾರಣಗಳಿಂದಾಗಿ ಮತ್ತು ಇತ್ತೀಚೆಗೆ ತಾಂಡವರ ಪಾತ್ರ ಹೆಚ್ಚಾಗಿ ಕಾಣಿಸ್ಕೊಳ್ತಿಲ್ಲ. ಇನ್ನವರಿಗೆ ಸಿನಿಮಾಗಳಲ್ಲಿ ಕೂಡ ಅವಕಾಶ ಒದಗಿ ಬಂದಿದೆ ಅಂತ ಇದೇ ಕಾರಣಕ್ಕೆ ಅವರೀಗ ಈ ಸೀರಿಯಲಿಂದ ಹೊರ ಬಿದ್ದಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಇವ್ರ ಜಾಗಕ್ಕೆ ಬೇರೆಯೊಬ್ಬರು ಪಾತ್ರದಲ್ಲಿ ರೀಪ್ಲೇಸ್ ಆಗ್ತಾರೆ ಅಂತ ಕೆಲವರು ಹೇಳಿದ್ರೆ, ಇಲ್ಲ ಭಾಗ್ಯಲಕ್ಷ್ಮಿ ಸೀರಿಯಲ್ ಪೂಜಾ ಮದುವೆ ಆಗೋದ್ರ ಮೂಲಕ ಅಂತ್ಯ ಆಗುತ್ತೆ ಅಂತ ಕೂಡ ಕೆಲವರು ಮಾತನಾಡುತ್ತಿದ್ದಾರೆ. ಆಗ ನೀವೇನಿದ್ದೀರಾ?